ತುಮಕೂರಿನಲ್ಲಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಬಾಬಾ ಮತ್ತು Saniya fashion ಮಾಲೀಕರಾದ ದಾದಾಪೀರ್ ರವರಿಂದ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸೈಯದ್ ಮೆಹಬೂಬ್ ರವರಿಗೆ ಗೌರವ ಸನ್ಮಾನ. ಯಾರಾದರೊಬ್ಬರು ಪ್ರಶಸ್ತಿ ಪಡೆದರೆ ಕೇವಲ ಬಾಯಿಯಿಂದ ಹೊಗಳಿದರೆ ಅರ್ಥಪೂರ್ಣವಾಗದು. ಸಮಯ ಮತ್ತು ಶ್ರಮ ತ್ಯಾಗ ಮಾಡಿ ಪ್ರಶಸ್ತಿಗಳನ್ನು ಪಡೆದಂತಹ ಸಾಧಕರಿಗೆ ಕರೆದು ಅವರನ್ನು ಪ್ರೀತಿಯಿಂದ ಗೌರವಿಸುವಂತಹ ಕಾರ್ಯ ಇಂದು ತುಮಕೂರಿನ Saniya fashions ಬಳಿ ನಡೆದಿದೆ. ತುಮಕೂರಿನ Bombay building main road, ward number ಹತ್ತು, ಪುರಸ್ ಕಾಲೋನಿ ಸೆವೆನ್ ಕ್ರಾಸ್ನಲ್ಲಿರುವ Saniya fashions ಮುಂಭಾಗದಲ್ಲಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಬಾಬಾ ಮತ್ತು Saniya fashions ಮಾಲೀಕರಾದ ಹಾಗೂ Target Truth ವಾರ್ತಾವಾಹಿನಿಯ ಜಿಲ್ಲಾ ವರದಿಗಾರರಾದ ದಾದಾಪೀರ್ ರವರಿಂದ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸೈಯದ್ ಮೆಹಬೂಬ್ ರವರಿಗೆ ಸತ್ಕರಿಸಿ, ಆದರಿಸಿ ಸನ್ಮಾನಿಸಲಾಯಿತು ಹಾಗೂ ಪೊಲೀಸ್ ಸಿಬ್ಬಂದಿಯೋರ್ವರಿಗೆ ಸನ್ಮಾನಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಆಮ್ ಆದ್ಮಿ ಪಾರ್ಟಿಯ ನಗರ ಅಧ್ಯಕ್ಷರಾದ ಸೈಯದ್ ಗೌಸ್ಪೀರ್, ಸಮಾಜ ಸೇವಕರಾದ ಸೈಯದ್ ಅಸ್ಗರ್, ನಯಾಜ್ ಅಹಮದ್, ಸಮಾಜ ಸೇವಕರಾದ ಉಬೇದುಲ್ಲಾ, ತುಮಕೂರು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸೈಯದ್ ಫಯಾಜ್, ಇರ್ಫಾನ್ ಪಾಷಾ, ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮತ್ತು ಬಹಳಷ್ಟು ಸಾರ್ವಜನಿಕರು ಸ್ವಯಂ ಪ್ರೇರಣೆಯಿಂದ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ಸಾಧಕರೊಂದಿಗೆ. ನಮಸ್ಕಾರ.